ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ಒಂದು ಗಾದೆ ಮಾತಿದೆ, ಕೈಲಾಗದವನು ಮೈಯನ್ನು ಪರಿಚಿಕೊಂಡ ಅಂತ. ಇದು ಈ ರಾಹುಲ್ಲ ಅಂತ ಇದ್ದಾನಲ್ಲ ವಿಪಕ್ಷ ನಾಯಕ, ಅವನಿಗೆ ಸೂಟಾಗುತ್ತೆ ಅನಿಸುತ್ತೆ. ಯಾಕಂದರೆ ಈ ರಾಹುಲ್ಲ ಸಂಸತ್ನ ಬಳಿ bjp ನಾಯಕರ ಮೇಲೆ ಹಲ್ಲೆ ಮಾಡಿದ್ದಾನೆ. ಅದು ಒಬ್ಬರ ಮೇಲಲ್ಲ, ಇಬ್ಬರು ಸಂಸದರ ಮೇಲೆ ಹಲ್ಲೆ ಮಾಡಿದ್ದಾನೆ. ಅದು ಸಾಲದು ಅಂತ ಅವನ ಹಳೆಯ ಬುದ್ಧಿ ಅಂದರೆ 2004ರ ಒಂದು ಕೇಸ್ ಉತ್ತರ ಪ್ರದೇಶದ್ದು ಇದೆ. ಅದನ್ನು ನೋಡಿದರೆ ಈತ ಹೆಣ್ಣು ಮಕ್ಕಳಿಗೆ ಅದೆಂಥ ಗೌರವ ಕೊಡ್ತಾನೆ ಅಂತ ಗೊತ್ತಾಗುತ್ತೆ. ಅದೇ ಕೆಲಸವನ್ನು ಮತ್ತೆ ಸಂಸತ್ನ ಬಳಿಯೇ ಮಹಿಳಾ ಸಂಸದೆಯನ್ನ ತಳ್ಳಿದ್ದಾನೆ. ಮರ್ಯಾದೆ ಕೊಡಿ ಅಂತ ಕೇಳಬೇಡಿ. ಅವನು ವಿಪಕ್ಷ ನಾಯಕ ಆದರೂ ಅಷ್ಟೇ, ಯಾರಾದರೂ ಅಷ್ಟೇ, ರೌಡಿಗಳಿಗೆ ಮತ್ತೆ ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಡದವನಿಗೆ ನನ್ನ ಹತ್ರ ಮರ್ಯಾದೆ ಸಿಗಲ್ಲ. ಹಾಗಾದರೆ ಈ ಸಂಸತ್ ಬಳಿ ನಡೆದದ್ದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಇಷ್ಟು ದಿನ ತನ್ನ ಕಾಮಿಡಿ ಭಾಷಣಗಳಿಂದ ದೇಶದ ಜನರನ್ನು ರಂಜಿಸ್ತಾ ಇದ್ದ ರಾಹುಲ್ ಗಾಂಧಿ ನಾನು ರೌಡಿಸಂನಲ್ಲೂ ಏನು ಕಮ್ಮಿ ಇಲ್ಲ ಅನ್ನೋದನ್ನು ತೋರಿಸಿದ್ದಾನೆ. ನಿನ್ನೆಯಿಂದ ಅಂಬೇಡ್ಕರ್ ವಿಚಾರದಲ್ಲಿ ಸಂಸತ್ ಹೊರಗೆ ಎರಡೂ ಪಕ್ಷಗಳು ಪ್ರತಿಭಟನೆ ಮಾಡ್ತಾ ಇದ್ವು. amit shah ರಾಜೀನಾಮೆ ಕೊಡಬೇಕು ಅಂತ congress, congress ಅಂಬೇಡ್ಕರ್ ಕ್ಷಮೆಯನ್ನು ಕೇಳಬೇಕು ಅಂತ bjp. ಯಾವಾಗ bjp ನಾಯಕರು ಬಂದರೋ ಈ ರಾಹುಲ್ ಗಾಂಧಿಗೆ ಕೋಪ ತಡ್ಕೊಳ್ಳೋಕೆ ಆಗಲೇ ಇಲ್ಲ. ಅದಕ್ಕೆ bjp ಸಂಸದ ತುಂಬ ವಯಸ್ಸಾಗಿರೋ pratap sarangi ಅವರನ್ನು ತಳ್ಳಿದ್ರು. ಪಾಪ ಅವರು ಬಿದ್ದು ತಲೆಗೆ ಕೂಡ ಏಟಾಯಿತು. ಮತ್ತೆ ರಾಹುಲ್ ಅಲ್ಲಿಗೆ ಬಂದು ತನ್ನ ದುರಹಂಕಾರ ಎಷ್ಟಿದೆ ಅನ್ನೋದನ್ನು ತೋರಿಸಿದ. ಅದು ಯಾವ ರೀತಿ ಅಂದರೆ, ಇವನದ್ದು ಯಾವ ಸೀಮೆ ಗುಂಡಗಿರಿಯೋ ಗೊತ್ತಿಲ್ಲ. ಈ ರಾಹುಲ್ನ ಹೇಳೋರು ಕೇಳೋರು ಯಾರೂ ಇಲ್ವಾ? ಏನು ಬೇಕಾದರೂ ಮಾಡಿ ಗೆದ್ದುಕೊಳ್ತೀನಿ ಅನ್ನೋ ಕೆಟ್ಟ ನಂಬಿಕೆನ ಈತ ಬಂದು ಹೇಳ್ತಾನೆ, ಅವರೇ ನನ್ನನ್ನು ತಳ್ಳಿದ್ದು, ನಾನು ತಳ್ಳಿಲ್ಲ ಅಂತ. ಮಿಸ್ಟರ್ ರಾಹುಲ್ ಗಾಂಧಿ, pratap sarangi ತುಂಬ ವಯಸ್ಸಾದವರು, ನಿನ್ನ ಹಾಗೆ ಕರಾಟೆ ಇಲ್ಲ ಕುಂಗ್ಫು ಬಾಕ್ಸಿಂಗ್ ಎಲ್ಲ ಕಲ್ತಿಲ್ಲ ನೀನು ಬಿಡು, ರಾಹುಲ್ ತಕ್ಕತ್ ಸ್ಟ್ರಾಂಗ್. ಆದರೆ ಈ ಗುದ್ದಾಟವನ್ನು ನಿನ್ನ ಸಮಾನರಾದಂತಹವರ ಜೊತೆ ಮಾಡೋದು ಬಿಟ್ಟು ನಿಮ್ಮ ತಾತನ ಥರ ಇರೋರ ಮೇಲೆ ಪೌರುಷವನ್ನು ತೋರಿಸ್ತೀಯ. ನಾಚಿಕೆ ಆಗಬೇಕು ನಿನ್ನ ಜನ್ಮಕ್ಕೆ. ಅಲ್ಲ ರೀ, ಈ pratap sarangi ಯಾರು ಗೊತ್ತಾ? ಇಡೀ ಭಾರತದ ಅತ್ಯಂತ ಬಡ ಸಂಸದ. ಚಿಕ್ಕದಾದ ಮನೆ, ಸಾದಾ ಸೀದಾ ಜೀವನ, ಅವರ ಸರಳತನ ಇದೆಯಲ್ಲ, ಇದೇ ಅವರನ್ನು ಗೆಲ್ಲಿಸಿರೋದು. ಈ ರಾಹುಲ ಅವರ ರೀತಿ ಒಂದು ದಿನ ಬದುಕೋದು ಕೂಡ ಕಷ್ಟ. ಹೋಗಿ ಅಂತಹ ವೃದ್ಧರ ಮೇಲೆ ರಾಹುಲ್ ಗಾಂಧಿ ರೌಡಿಸಂ ಮಾಡಿದ್ದಾನೆ. ಸ್ವಲ್ಪ ಮಾನ ಮರ್ಯಾದೆ ಏನಾದರೂ ಇಲ್ವಾ? ನಾನು ನಾಚಿಕೆ ಮಾನ ಮರ್ಯಾದೆ ಕೇಳಿದರೆ ಇವನಿಗೆ ಅದೆಲ್ಲಿದೆ ಬಿಡಿ. ವಾಸ್ತವವಾಗಿ ರಾಹುಲ ತಳ್ಳಿದ್ದು ಒಬ್ಬರನ್ನ ಅಲ್ಲ, ಇಬ್ಬರನ್ನ. ಒಬ್ಬರ ಮೇಲೆ ಒಬ್ಬರು ಬಿದ್ದು ಗಾಯ ಆಗಿದೆ, ತಲೆ ಹತ್ರ ಬುರುಡೆ ಓಪನ್ ಆಗಿದೆ, ಸಾಕಷ್ಟು ರಕ್ತ ಹೋಗಿದೆ. ಮೊದಲು ರಾಹುಲ್ನ ಜಟಾಪಟಿಯಾಗಿದ್ದು mukesh rajaput ಅವರ ಮೇಲೆ. ಮೆಟ್ಟಿನ ಮೇಲೆ ನಿಂತಿದ್ದ ಮುಖೇಶ್ ಅವರನ್ನ ತನ್ನ ಶಕ್ತಿಯನ್ನೆಲ್ಲ ಬಳಸಿ ರಾಹುಲ ನೂಕಿದ್ದ.
ತಲೆಗೆ ಗಂಭೀರವಾದ ಗಾಯ ಆಯಿತು, ಬೆನ್ನಿಗೆ ಏಟಾಯಿತು. ಅವರು ಕೂಡ ICUನಲ್ಲಿ ಜೀವನ ಮರಣ ಹೋರಾಟ ಮಾಡ್ತಿದ್ದಾರೆ. ಬಿದ್ದ ಹೊಡೆತಕ್ಕೆ ತಲೆ ಸುತ್ತಿ ಬಿದ್ದಿದ್ದಾರೆ. ತಕ್ಷಣ ಆಸ್ಪತ್ರೆಗೆ ತೆಗೆದುಕೊಂಡು ಹೋದರು. ಪ್ರಧಾನಿ modi ಅವರು ಕೂಡ ಕರೆ ಮಾಡಿ ಆರೋಗ್ಯ ವಿಚಾರಿಸಿದ್ರು. ನಿಜವಾಗಿಯೂ ರಾಹುಲ್ ಮೇಲೆ ರೌಡಿ ಶೀಟರ್ ಓಪನ್ ಮಾಡಬೇಕು. ಜನರಿಂದ ಆಯ್ಕೆಯಾದ ವ್ಯಕ್ತಿ ಇಷ್ಟು ನೀಚತನಕ್ಕೆ ಇಳಿಯೋದು, ರೌಡಿಸಂ ಮಾಡೋದು, ತಾನೊಬ್ಬ ಗೂಂಡ ಅಂತ ತೋರಿಸಿಕೊಳ್ಳೋದು, ಆಡಳಿತ ಪಕ್ಷಕ್ಕೆ ಧಮಕಿ ಹಾಕೋದು ಎಷ್ಟು ಸರಿ ಹೇಳಿ? pratap sarangi ಅವರು ಕೂಡ ಈ ICUನಲ್ಲಿದ್ದಾರೆ. ರಾಹುಲ್ನ ಪ್ರತಾಪಕ್ಕೆ ಎರಡು ಜೀವಗಳೇ ಅಪಾಯದಲ್ಲಿವೆ. ಇದೇನ ಹೇಳಿ ರಾಹುಲ್ ಜೇಬಲ್ಲಿರೋ ಸಂವಿಧಾನದ ಆಶಯ? ಈತನ ಮನಸ್ಸಿಗೆ ಬಂದ ಹಾಗೆ ಇರೋಕೆ ಇಲ್ಲಿನ ಕಾನೂನಿನ ಬಗ್ಗೆ ರಾಹುಲ್ಗೆ ಗೊತ್ತಿಲ್ವಾ? ಇಲ್ಲ ಅಂದ್ರೆ ಭಯ ಇಲ್ವಾ? ಈತನಿಗೆ ಅಧಿಕಾರ ಇಲ್ಲದೆ ಇದ್ದಾಗಲೇ ಹೀಗೆ ಅಂದರೆ ಅಪ್ಪಿ ತಪ್ಪಿ ಇವನನ್ನು ಏನಾದರೂ ಪ್ರಧಾನಿ ಮಾಡಿದರೆ ಭಾರತದ ಕತೆ ಅಷ್ಟೇ. ಭಾರತ ಪೂರ್ತಿ ರೌಡಿಗಳ ದರ್ಬಾರಾಗತ್ತೆ. ದಿನೇ ದಿನೇ ರಾಹುಲ್ ಗಾಂಧಿ ಯಾಕಾಗಿ ಭಾರತೀಯರು congress ಗೆ ಓಟನ್ನು ಹಾಕಬಾರ್ದು ಅಂತ ತೋರಿಸ್ತಾ ಇದ್ದಾನೆ. ನಾಚಿಕೆಗೆಟ್ಟವನು. ಹೌದು, ತಳ್ಳಿದ್ದು ನಿಜ ಅಂತ ಮತ್ತೆ ಹೇಳ್ತಾನೆ. ಅದು ಓಪನ್ ಆಗಿ, ಒಂದು ಕ್ಷಮೆ ಕೂಡ ಕೇಳಲ್ಲ. ಇಷ್ಟೇ ಅಲ್ಲ, ಕೆಲವೊಂದು ಈಗಾಗಲೇ ಮಾಧ್ಯಮಗಳು ಹೇಳ್ತಿವೆ, ಕೆಲವರು ಹೇಳ್ತಾ ಇದ್ದಾರೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ, ಈತ ತಳ್ಳಿದ್ದಾನೆ ಅನ್ನೋದಕ್ಕೆ ಇನ್ನೂ ಸಾಕ್ಷಿ ಸಿಕ್ಕಿಲ್ಲ, ವಿಡಿಯೋ ಬರಬೇಕು ಅಂತ. ಆತನೇ ಬಾಯ್ಬಿಟ್ಟು ಮೀಡಿಯಾ ಮುಂದೆ ಹೇಳ್ತಾ ಇದ್ದಾನೆ, ನಾನು ತಳ್ಳಿದ್ದು ನಿಜ, ಅವರು ಅಡ್ಡ ನಿಂತಿದ್ರು ಅದಕ್ಕೆ ತಳ್ಳಿದೆ ಅಂತ. ಆದರೆ ಕರ್ಮ ಏನು ಗೊತ್ತೇನ್ರಿ, ಕೆಲವು ಮೀಡಿಯಾಗಳಿವೆ, ಅವು ಹೀಗೇನೆ. ಇನ್ನು ಈ ರಾಹುಲ್ನ ಕರ್ಮಕಾಂಡ ಇಷ್ಟಕ್ಕೆ ನಿಲ್ಲಿಲ್ಲ. ನಾಗಾಲ್ಯಾಂಡ್ನ ಮಹಿಳಾ ಸಂಸದೆಯೊಬ್ಬರು ಗಂಭೀರವಾದ ಆರೋಪ ಮಾಡಿದ್ದಾರೆ. ಫಂಗ್ನಾಸ್ ಕೋನಾಕ್ ಅನ್ನೋ ಸಂಸದೆಯ ಬಳಿ ಅಸಭ್ಯವಾಗಿ ವರ್ತಿಸಿದ್ದಾನೆ. ಮಹಿಳಾ ಸಂಸದೆಯ ಬಳಿ ತೀರಾ ಹತ್ತಿರಕ್ಕೆ ಬಂದು ನಿಂತಿದ್ನಂತೆ. ಅದು ಹೇಗೆ ಗೊತ್ತೇನ್ರಿ, ಆಕೆಗೆ ಮುಜುಗರ ಆಗೋ ರೀತಿ. ಅಂದರೆ ಅರ್ಥ ಮಾಡ್ಕೊಳ್ಳಿ, ನಾನೇನು ಹೇಳಬೇಕಾಗಿಲ್ಲ. ಆತನ ವಿರುದ್ಧ ಜೋರಾಗಿ ಕೂಗಾಡೋಕ್ಕೆ ಶುರು ಮಾಡಿದ್ರು. ಇಷ್ಟೆಲ್ಲ ಮಾಡೋ congress ಮಹಿಳಾ ಸಬಲೀಕರಣದ ಬಗ್ಗೆ ಯಾವ ಮುಖ ಇಟ್ಕೊಂಡು ಮಾತಾಡುತ್ತೆ? ಇನ್ನು ರಾಹುಲ ತಂಗಿ ಪ್ರಿಯಾಂಕಾ ವಾದ್ರಾಗೆ ಇಂಥದ್ದೇ ಸನ್ನಿವೇಶ ಏನಾದರೂ ಬಂದಿದ್ರೆ ಸುಮ್ಮನೆ ಇರ್ತಿದ್ರ? ಆಕಾಶ ಭೂಮಿ ಒಂದು ಮಾಡ್ತಿದ್ರು ಈ congress ನವರು. ಇದನ್ನು bjp ಗಂಭೀರವಾಗಿ ರಾಹುಲನನ್ನ ಜೈಲಿಗೆ ಕಳಿಸಬಹುದು. ಯಾಕಂದರೆ ಕಾನೂನು ಇರೋದೇ ಹಾಗೆ. ನಿಯಮಗಳ ಪ್ರಕಾರ ಯಾವುದೇ ಸದಸ್ಯರು ಸಂಸತ್ತಿನ ಕಾರ್ಯನಿರ್ವಹಣೆ ಸಮಯದಲ್ಲಿ ಇಲ್ಲ ಅಂದರೆ ಸಂಸತ್ತೊಳಗೆ ಹೋಗುವಾಗ ದಾಳಿ ಆದರೆ ಅದನ್ನು ವಿಶೇಷ ಹಕ್ಕುಗಳ ಉಲ್ಲಂಘನೆ ಅಂತ ಕರೀತಾರೆ. ಆರೋಪ ಸಾಬೀತಾಗಬೇಕು ಅಷ್ಟೇ. ಇಲ್ಲಿ ಆರೋಪ ಸಾಬೀತಾಗೋಕೆ ಯಾರೋ ಹೇಳಬೇಕಾಗಿಲ್ಲ, ವಿಡಿಯೋ ಸಾಕ್ಷಿಗಳು ಪ್ರಮುಖ ಆಗ್ತವೆ. ಅದನ್ನು ತೆಗೆಯೋಕೇನು ಕಷ್ಟ ಅಲ್ಲ. ಸಂಸತ್ನ ಇಂಚಿಂಚಿನಲ್ಲೂ CCTV ಕ್ಯಾಮ್ರಾಗಳಿವೆ. ಆದರೆ ಜನರ ನಡುವೆ ಇದೊಂದು ಘಟನೆ ಆಗಿದ್ದರೆ ರಾಹುಲ್ಲಾಗೆ ನಿಶ್ಚಿಂತೆ, ಇಲ್ಲ ಅಂದರೆ ರಾಹುಲನನ್ನು ಜೈಲಿಗೆ ಹಾಕ್ತಾರೆ. ನಿಜವಾಗ್ಲೂ ರಾಹುಲ್ ಗಾಂಧಿ ಮೋಹನದಾಸ ಕರಮಚಂದ ಗಾಂಧಿ ಕುಟುಂಬದವರೇನ್ರಿ? ಆ ತಾತ ಅಂದರೆ ಗಾಂಧಿ ತಾತ ಅಹಿಂಸೆ ಅಹಿಂಸೆ ಅಂತ ಚರಕ ತಿರುಗಿಸ್ತಾ ಇದ್ರು. ಇವನು ನೋಡಿದರೆ ರೌಡಿಸಮ್ ರೌಡಿಸಮ್ ಅಂತಾನೆ. ಏನೋಪ್ಪ ಇಷ್ಟೊಂದು ವ್ಯತ್ಯಾಸ ಕಾಣಿಸ್ತಿದೆ ಅಂದ್ಕೊಳ್ಬೇಡಿ. ಅದಕ್ಕೆ ಬೇಕಾಗಿರೋ ಕೆಲವು ವಿಡಿಯೋಗಳು ಈಗಾಗಲೇ ನನ್ನ ಚಾನಲ್ನಲ್ಲಿವೆ. ಇನ್ನಷ್ಟು ವಿಡಿಯೋಗಳು ಬರ್ತಾ ಇವೆ. ಉಗ್ರರು ಸಂಸತ್ನ ಮೇಲೆ ದಾಳಿ ಮಾಡಿದ್ರು. ಆದರೆ ಈ ರಾಹುಲ್ ಗಾಂಧಿ ಸಂಸತ್ ಆವರಣದಲ್ಲಿ ಸಂಸದರ ಮೇಲೆ ದಾಳಿ ಮಾಡ್ದ.
ಇದು ಅಟೆಂಪ್ಟ್ ಟು ಮರ್ಡರ್ ಕೇಸ್ ಆಗಲೇಬೇಕು. ಯಾಕಂದರೆ ಗಾಯ ಆದ ಇಬ್ಬರು ಸೀರಿಯಸ್ ಆಗಿ ICUನಲ್ಲಿ ಇದ್ದಾರೆ. ಜೀವ ಹೋದರೆ ಇದಕ್ಕೆ ಹೊಣೆ ಯಾರು? ರಾತ್ರಿ ಕುಡಿದು ಬೆಳಗ್ಗೆ ಆದರೂ ಇಳಿಯದ ಕುಡುಕನ ಹಾಗೆ ಆಡ್ತಿರೋರಿಗೆ ಲಾಠಿ ಟ್ರೀಟ್ಮೆಂಟ್ ಬೇಕಿದೆ. ನಮ್ಮ ಭಾರತದ ಕಾನೂನಿನ ಬಗ್ಗೆ ಅರ್ಥ ಮಾಡಿಸಬೇಕು. ಇಲ್ಲ ಅಂದರೆ ಇಡೀ ದೇಶ ಇವರ ಅಪ್ಪನದ್ದೇ ಅನ್ನೋ ಥರ ಆಡ್ತಾನೆ, ಆಡಿದ್ದೇ ಆಟ ಅನ್ನೋ ಥರ ಆಗತ್ತೆ. ಹೀಗೆ ಬಿಟ್ಟರೆ ಭಾರತದ ಕಾನೂನು ವೀಕ್ ಅನ್ನೋ ರೀತಿ ಕಾಣಿಸುತ್ತೆ. ಅದಕ್ಕೆ ಅವಕಾಶ ಕೊಡೋದು ಬೇಕೆಂದ್ರೆ. ಈಗಾಗಲೇ ರಾಹುಲ್ ಗಾಂಧಿಯ ಮೇಲೆ ಒಂದಷ್ಟು ಕೇಸುಗಳು ಬಿದ್ದಿವೆ. ಅದು BNS 109 ಕೊಲೆಗೆ ಯತ್ನ, ಸೆಕ್ಷನ್ 117 ಸ್ವಯಂ ಪ್ರೇರಿತ ಗಂಭೀರವಾಗಿ ಗಾಯ ಮಾಡೋದು, ಸೆಕ್ಷನ್ 115, ಸೆಕ್ಷನ್ 125, ಸೆಕ್ಷನ್ 131 ಹಾಗೆ 351ರ ಪ್ರಕಾರ ಈಗಾಗಲೇ ಏನು ಕೇಸು ಬಿದ್ದಿದೆ. ಏನಾಗುತ್ತೆ ನೋಡಬೇಕು. ಇನ್ನು ವಿಡಿಯೋ ಫುಟೇಜ್ ಬಂದ ನಂತರ ಅಷ್ಟೇ ಮುಂದಿನ ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೆಣ್ಣು ಮಕ್ಕಳ ಮೇಲೆ ಈತನಿಗೇನು ತುಂಬ ಗೌರವ ಇದೆ ಅಂತ ಅಂದ್ಕೋಬೇಡಿ. ಹಾಗಂತ ಹೇಳ್ತಾರಲ್ಲ ಅವರು ಅಯೋಗ್ಯರಷ್ಟೇ. ಕೆಲ congress ಗುಲಾಮರು ಇವನಿಗೆ ಗೌರವ ಎಷ್ಟಿದೆ ಅಂತ ಗೊತ್ತಾಗಬೇಕು ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ಒಂದು ಲಿಂಕ್, ವಿಡಿಯೋ ಲಿಂಕನ್ನು ಕೊಡ್ತೀನಿ. ಅದು 2004ರ ಉತ್ತರ ಪ್ರದೇಶ sukanya devi case ಕುರಿತಾದ ವಿಡಿಯೋ. ಅದನ್ನು ನೋಡಿ. ಆಗಲಾದರೂ ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು congress ನಿಂದ ದೂರ ಇಡಬೇಕು ಅಂತ ಅನ್ನಿಸಬಹುದು. ಈಗಲೂ ಕೂಡ ಒಂದಷ್ಟು ಗುಲಾಮರು ರಾಹುಲ ಪರವಾಗಿ, congress ಪರವಾಗಿ ಕಮೆಂಟ್ಸ್ ಹಾಕ್ತೀರಿ. ಹಾಕಿ, ಹಾಕಬೇಡಿ ಅಂತ ಹೇಳ್ತಿಲ್ಲ. ಹಾಕೋರಿಗೆ ಅನ್ನೋದೊಂದು ಮನವಿ. ನಿಮ್ಮ ಮನೆಯ ಹೆಣ್ಣು ಮಕ್ಕಳ ಜವಾಬ್ದಾರಿ ನಿಮ್ಮದೇ. ಕಮೆಂಟ್ ಹಾಕೋ ಮೊದಲು sukanya devi ಕೇಸನ್ನು ನೋಡಿದ ಮೇಲೆ ಕಮೆಂಟ್ ಹಾಕಿ. ಇನ್ನಷ್ಟು ಗುಲಾಮರು ರಾಹುಲ್ ತಳ್ಳಿಲ್ಲ ಅಂತ ಹೇಳಬೇಡಿ. ಯಾಕಂದರೆ ಆತನೇ ಒಪ್ಪಿಕೊಂಡಿದ್ದಾನೆ, ನಾನು ಅವರು ಅಡ್ಡ ನಿಂತಿದ್ರು ಅದಕ್ಕೆ ತಳ್ಳಿದ್ದೇನೆ ಅಂತ. ಅದಕ್ಕೆ ಬೇಕಾಗಿರುವ ವಿಡಿಯೋ ಸಾಕ್ಷಿಗಳು ಈಗಾಗಲೇ ನಿಮಗೆ ಮೀಡಿಯಾದಲ್ಲಿ ಸಿಗ್ತಾ ಇದೆ. ಇದು ಗೆಳೆಯರೆ, ರಾಹುಲ್ ಗಾಂಧಿ ಸಂಸದರ ಮೇಲೆ ಹಲ್ಲೆ ಮಾಡಿ ಇಬ್ಬರು ಸಂಸದರು ICUನಲ್ಲಿರೋದು ಮತ್ತು ಮಹಿಳಾ ಸಂಸದೆಗೆ ಮುಜುಗರ ಆಗೋ ರೀತಿ ನಡೆದುಕೊಂಡ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.